ಓ ಸೀತಕ್ಕ, ಬಾ ಕುತ್ಕೋ. ಏನ್ ಅಪರೂಪಕ್ಕೆ ಮನೆಗೆ ಬಂದ್ಬಿಟ್ಟಿದೀಯಲ್ಲ? ಲೇ ಸೊಸೆ ಮುದ್ದು, ಸೊಸೆ ಮುದ್ದು, ಸೀತಕ್ಕ ಬಂದಿದ್ದಾರೆ, ಒಂದ್ ಕಪ್ ಟೀ ಮಾಡ್ಕೊ ಬಾರೆ. ಏನ್ ಶಾಂತ, ನಿನ್ ಸೊಸೆ ಹೆಂಗೆ? ಅಲ್ಲ, ಅಷ್ಟು ಕರಿತಾ ಇದ್ದಿ, ಕರೆದ್ರು ಒಂದು ಮಾತಾಡಕ್ಕಿಲ್ಲ. ನೀನೇನೋ ಅವಳನ್ನ ಮುದ್ದು ಮುದ್ದು ಅನ್ಕೊ ಕೂತಿದ್ಯಲ್ಲ, ಅಷ್ಟು ತಲೆ ಮೇಲೆ ಕೂರ್ಸ್ಕೋಬೇಡ. ಆಮೇಲೆ ಮನೆ ಮಠ ಎಲ್ಲ ಮಾರಾಕ್ಬಿಟ್ಟು ಬೀದಿ ತಂದ್ಬಿಡ್ತಾಳೆ ನಿನ್ನ. ಹುಷಾರು. ಅವ್ರನ್ನ ಎಷ್ಟು ಇರ್ಸ್ಕೋಬೇಕು ಅಷ್ಟರೇ ಇರ್ಸ್ಕೋಬೇಕು. ಏನು ನಿನ್ ಸೊಸೆ ಬಾರಿ ನಲಿತಾಳೆ, ಅವಳಿಗೆ ಇಷ್ಟ ಬಂದಂಗೆ ಬಿಟ್ಬಿಟ್ಟು ನೀನು ಹಿಂದೆ ನಿಂತಿದ್ಯಲ್ಲ, ನಿನ್ಗೇನು ಗೊತ್ತಾಯ್ಕಿಲ್ವಾ? ಅದೇ ಹೇಳೋದ ಅನ್ಕೊಂಡು ಬಂದೆ. ನೀನು ಬರೀ ಸೊಸೆ ಮುದ್ದು ಸೊಸೆ ಮುದ್ದು ಅನ್ಕೊಂಡು ಕಾಲ ಕಳೀತಾ ಇರು ನೀನು. ಏನು ಮಾಡಕ್ಕೆ ಹೋಗ್ಬೇಡ, ಮುಟ್ಟಕ್ಕೆ ಹೋಗ್ಬೇಡ, ಚೆನ್ನಾಗಿರಕ್ಕಿಲ್ಲ. ಸುಮ್ಮನೆ ಸೊಸೆ ಮುದ್ದು ಸೊಸೆ ಮುದ್ದು ಅನ್ಕೊಂಡು ಇರು. ಕೊನೆಗಾಲದಲ್ಲಿ ಊರೇ ಮನೆಯಿಂದ ಆಚೆಗಾಗ್ತಾಳೆ, ಆಗ ಗೊತ್ತಾಯ್ತದೆ. ಏನಾರು ಆಗಲಿ ದುಡ್ಡು ಕಾಸನ್ನೆಲ್ಲ ಅವ್ರಿಗೆ ತೋರ್ಸಕ್ಕೆ ಹೋಗ್ಬೇಡ, ಮುಟ್ಟಕ್ಕೆ ಹೋಗ್ಬೇಡ. ನಿಂತವು ಮುಡಿಕೋ. ಆಮೇಲೆ ಹಂಗೆ ಕಣೆ ಸೊಸೆ ಮುದ್ದು, ಹಿಂಗೆ ಕಣೆ ಸೊಸೆ ಮುದ್ದು, ಅದು ಇದು ಅಂತವ ಎಲ್ಲ ಮಾಡೋಕ್ಕೆ ಹೋಗ್ಬೇಡ ನೀನು. ಹೇಳೋದು ಕೇಳ್ಬಿಟ್ಟು ಅರ್ಥ ಮಾಡ್ಕೊಳ್ಳೋದು ಕಲಿ ನೀನು. ಜಾಸ್ತಿಯ ತಲೆ ಮೇಲೆ ಕೂರ್ಸ್ಕೊಬೇಡ ಅವ್ರನ್ನ. ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇರಿಸ್ಬೇಕು. ಸೀತಮ್ಮ, ಯಾವಾಗ ಬಂದ್ರಿ? ಕೂತ್ಕೊಳ್ಳಿ. ಅಲ್ಲ, ನಿನ್ನೆ ಬಂದ್ರಿ, ನನಗೆ ಏನೇನೋ ಚಾಡಿ ಹೇಳಿದ್ರಿ, ಇವಾಗ ಅತ್ತೆಗೆ ಹೇಳಕ್ ಬಂದಿದ್ದೀರಾ ನೀವು? ಓಹೋ, ನಾನು ಏನು ಕೇಳಲಿಲ್ಲ ಅಂತ. ಅಲ್ಲ, ಇದೇನು ಶಾಂತನ ಸೊಸೆ ಬಾಯಿ ಏನಿದು? ಆ ಬಾಯೋ ಇಲ್ಲ ಇವಳು ಬಚ್ಚಲು. ಅಲ್ಲ, ನಾನು ಹೇಳಿರೋದ್ನೆಲ್ಲ ಹಿಂಗೆ ಎದ್ದಿದ್ರಿಗೆ ಹೇಳ್ತಾ ಕೂತವಳಲ್ಲ, ಇದು ಏನು ಇವಳ ಕತೆ? ಏನು ಮಾತಾಡ್ತಿದ್ಯಾ ನೀನು? ಹೌದು ಸೀತಮ್ಮ, ನೀವೇ ಅಲ್ವಾ ಹೇಳಿದ್ದು ನಿನ್ನೆ? ಏನಂತ ಹೇಳಿ? ನಿಮ್ಮ ಅತ್ತೆ ಸರಿಲ್ಲ, ನಿಮ್ಮ ಅತ್ತೆ ಮಾತು ಕೇಳ್ತಾ ಕೂತ್ಕೋಬೇಡ, ನಿನ್ನ ಗಂಡನ ಕರ್ಕೊಂಡು ನೀನು ಬೇರೆ ಮನೆ ಮಾಡ್ಕೊಂಡಿರು, ಸುಮ್ಮನೆ ಯಾಕೆ ನಿಮ್ಮ ಅತ್ತೆ ಜೊತೆಗೆ ಸಾಯ್ತೀಯಾ? ಅವಳು ಯಾವಾಗ ನೋಡಿದ್ರು ನಿನ್ನ ಜೊತೆ ಕೈಯ ಕೈಯ ಅಂತ ಇರ್ತಾಳೆ. ನಿನ್ನ ಪಾಡ್ಗೆ ನೀನು ನೆಮ್ಮದಿಯಾಗಿರು. ನಿನ್ನ ಗಂಡನ ಜೊತೆ ಹೋಗ್ಬಿಟ್ಟು ಒಂದು ಅಚ್ಚುಕಟ್ಟಾಗಿರೋ ಸೂಪರಾಗಿರೋ ಮನೆ ಮಾಡ್ಕೊಂಡು ನಿನಗೆ ಯಾವಾಗ ಬೇಕೋ ಅವಾಗ ಫಿಲ್ಮ್ ನೋಡ್ಕೊಂಡು ನೆಮ್ಮದಿಯಾಗಿರು. ಸುಮ್ಮನೆ ಯಾಕೆ ಅತ್ತೆ ಅತ್ತೆ ಅಂತ ಸಾಯ್ತೀಯಾ? ನಾನು ನೆಮ್ಮದಿಯಾಗಿರ್ಬೋದು, ಅಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ನಿನ್ಗೆ ಇಷ್ಟ ಬಂದಂಗೆ ಇರ್ಬೋದು ಅಂತ ನೀವೇ ಅಲ್ವಾ ಸೀತಮ್ಮ ಹೇಳಿದ್ದು? ಇವಾಗ ನೋಡಿದ್ರೆ ನೀವು ಏನು ಈ ಥರ ಮಾತಾಡ್ತೀರಾ? ಅತ್ತೆ ನಿಮ್ಗೇನು ಹೇಳಿದ್ರು? ಓ ಬಿಡಿ, ನಾನೇ ಹೇಳ್ತೀನಿ. ನಿನ್ನ ಮಗಳು ನಿನ್ನ ಸೊಸೆನ ತಲೆ ಮೇಲೆ ಕೂರ್ಸ್ಕೊಬಿಡ ಕಣೆ, ಆಮೇಲೆ ಮುದುಕಿ ಆದಮೇಲೆ ನಿನ್ನ ಮನೆಯಿಂದ ಆಚೆಗೆ ಹಾಕ್ಬಿಡ್ತಾಳೆ, ಹಾಗೆ ಹೀಗೆ ಅಂತ ಹೇಳಿರ್ತಾರೆ ಅಲ್ವೇ ಅತ್ತೆ? ಹೌದು ಕಣೆ ಸೊಸೆ ಮುದ್ದು, ನೀನು ಯಾವಾಗಲೇ ಇಷ್ಟು ಬುದ್ಧಿವಂತೆ ಆಗೋದೆ ನೀನು? ಯಾವಾಗ ಇಷ್ಟು ಬುದ್ಧಿವಂತೆ ಆಗೋದೆ? ನೋಡು ಸೀತಕ್ಕ, ನೋಡು ನನ್ನ ಸೊಸೆನ ಹೆಂಗ್ ತಿಳ್ಕೊಂಡಿದ್ದಾಳೆ. ಏನ್ ಅನ್ಕೊಂಡಿದೀಯ ನೀನು? ನನ್ನ ಸೊಸೆ ನಾವಿಬ್ರು ನಿನ್ ಮಾತು ಕೇಳ್ಕೊಂಡು ನಾವು ಜಗಳ ಆಡ್ಕೊಬಿಡ್ತೀವಿ ಅಂತನಾ? ನೋಡಿ ಸೊಸೆ ಮುದ್ದು, ಜನಗಳು ಹೆಂಗ್ ಕೈಕ ಕೂತಿರ್ತಾರೆ, ನಾವು ಹಾಳಾಗದ್ನೆ. ಅಲ್ಲ, ಮನೆ ಹಾಳು ಮಾಡಕ್ಕಂತಾನೆ ಕೈಕ ಕೂತಿರ್ತಾರೆ ಕಣೆ. ಏ ಬರ್ತೀನಿ, ಕೆಲಸ ಐತೆ ತಾಳಿ ಬರ್ತೀನಿ. ಅಯ್ಯಯ್ಯೋ ಸೀತಮ್ಮ, ನಿಂತ್ಕೊಳ್ಳಿ, ಎಲ್ಲೋಗ್ತಾ ಇದ್ದೀರಾ? ನಿಮ್ಮ ಜೊತೆ ಮಾತಾಡೋದಿದೆ, ಸುಮ್ಮನಿರಿ. ಅಲ್ಲ, ಇಷ್ಟಕ್ಕೆಲ್ಲ ಹೆದ್ರುಕೋಗ್ಬಿಟ್ರೆ ಏನು ಕತೆ? ಅತ್ತೆ, ಅವತ್ತು ನೀವು ಹೊರಗಡೆ ಹೋಗಿದ್ರಲ್ಲ, ಅವತ್ತು ಬಂದಿದ್ರು ಸೀತಮ್ಮ. ನಾನು ಅವತ್ತು ಹೇಳೋದೇ ಮರ್ತು ಬಿಟ್ಟೆ ಅತ್ತೆ. ನೀವೇ ಹೇಳ್ತೀರಲ್ಲ, ಏನಾದ್ರೂ ಹೇಳೋದಿದ್ರೆ ಅಲ್ಲಲ್ಲೇ ಕೊಡಬೇಕು, ಏನಾದರೂ ಗಿಫ್ಟ್ ಇದ್ದರೆ ಅವ್ರವ್ರ ಮುಂದೆನೇ ಕೊಡಬೇಕು, ಸುಮ್ಮನೆ ಬೇರೆಯವ್ರಿಗೆಲ್ಲ ಕೊಟ್ಟರೆ ಸುಮ್ಮನೆ ತೊಂದರೆ, ಅಲ್ಲೇ ಇಟ್ರೆ ಅಲ್ಲೇ ಬಹುಮಾನ ಅಂತ ಹೇಳಿದ್ರಲ್ಲ ಅತ್ತೆ. ಅದಕ್ಕೆ ಹೇಗಿದ್ರು ಸೀತಾ ಆಂಟಿ ಬಂದಿದ್ದಾರೆ, ಅದಕ್ಕೆ ಹೇಳ್ಬಿಡೋಣ ಅಂತ. ಏನು ಗೊತ್ತಾ ಅತ್ತೆ, ನಿಮ್ಮ ಅತ್ತೆ ನಿನ್ನ ಮದುವೆಗೆ ನಿಮ್ಮ ಅಪ್ಪನ ಮನೆಯಿಂದ ಅಷ್ಟು ಒಡವೆ ಎಲ್ಲ ಕೊಟ್ಟಿದ್ದಾರಲ್ಲ, ಎಲ್ಲನೂ ನಿಮ್ಮ ಅತ್ತೆ ಹತ್ರ ಇದೆಯಾ ಇಲ್ಲ ನಿನ್ನ ಹತ್ರ ಇದೆಯಾ? ನಿಮ್ಮ ಅತ್ತೆ ಹತ್ರ ಇದ್ದರೆ ಈಸ್ಕೊ ಮಡಿಕೋ. ನಿಮ್ಮ ಅತ್ತೆ ಏನು ಕೆಲಸ ಹೇಳಿದ್ರು ನೀನು ಮಾಡೋಕೆ ಹೋಗಬೇಡ. ಅವಾಗ ಈ ಮನೇಲಿ ನೆಮ್ಮದಿ ಇರೋದಿಲ್ಲ, ನಿನ್ನ ಹಾಳ್ನಂಗೆ ಯೂಸ್ ಮಾಡ್ಕೊಬಿಡ್ತಾಳೆ. ನೀನು ಎಲ್ಲಕ್ಕೂ ಎದುರುತ್ರ ಕೊಡ್ತಾ ಇರಬೇಕು ಅಂತ ಹೇಳ್ತಿದ್ರು ಅತ್ತೆ. ಹ್ಞೂ, ಅವಾಗ ನಾನು ಸರಿ ಸೀತಮ್ಮ ಅಂತ ಅಂದೆ ಅತ್ತೆ. ನೋಡಿ ಯಾವ ಥರ ಹೇಳ್ಕೊಡ್ತಾರೆ ಮನೇಲಿ ಅತ್ತೆ ಇಲ್ಲ ಅಂತ ಹೇಳಿ. ಏನೇ ಸೀತಕ್ಕ, ನನ್ನ ಸೊಸೆಗೆ ಇಂಥ ಒಳ್ಳೊಳ್ಳೆ ಬುದ್ಧಿ ಎಲ್ಲ ಹೇಳ್ಕೊಟ್ಟೇನೆ? ಅಲ್ಲ ಕಣೆ ಸೀತಕ್ಕ, ನೀನು ನನ್ನ ಜೊತೆಗೆ ಇದ್ದಿದ್ರೆ ಒಟ್ಟಿಗೆ ಕುತ್ಕೊಂಡು ಹೇಳ್ಕೊಡ್ಬೋದಾಗಿತ್ತಾ? ಅದು ಬಿಟ್ಬಿಟ್ಟು ನಾನು ಇಲ್ಲದೆ ಇರೋ ಹೊತ್ತಲ್ಲಿ ನನ್ನ ಸೊಸೆಗೆ ಏನೇನೋ ಹೇಳ್ಕೊಡ್ತೀಯಲ್ಲೇ, ಪಾಪ ನನ್ನ ಸೊಸೆ ಎಳೆ ಮಗು. ಈ ಥರನೇ ಮಾಡೋದು ಸೀತಕ್ಕ ನೀನು? ಕೆಲಸ ಅದೇ ಶಾಂತ, ಬರ್ತೀನಿ ತಾಳು, ನನ್ನ ಕೆಲಸ ಅದೇ. ಅಯ್ಯಯ್ಯೋ, ನಿಂತ್ಕೋ ಸೀತಕ್ಕ, ಎಲ್ಲಿಗೆ ಹೋಯ್ತಾ ಇದ್ದೀನಿ ನೀನು? ಇಂಥ ಮಾತನ್ನೆಲ್ಲ ಹೇಳ್ಬಿಟ್ಟು, ಇಂಥ ಮಾತನ್ನೆಲ್ಲ ಹೇಳ್ಕೊಟ್ಬಿಟ್ಟು ಎಲ್ಲಿಗೆ ಹೋಯ್ತಾ ಇದೀಯಾ? ನಿಂತ್ಕೋ ನೀನು. ಹೇಳು, ಏನು ನಿನ್ ತೊಂದರೆ? ನಾವೇನಾದ್ರೂ ಅತ್ತೆ ಸೊಸೆ ಇಬ್ಬರು ತುಂಬ ಚೆನ್ನಾಗಿರೋದು ನೋಡಿ. ನಿನ್ನ ಕಣ್ಣಲ್ಲಿ ಸಹಿಸ್ಕೊಳಕ್ಕಾಯ್ತಾ ಇಲ್ವಾ? ಇಲ್ಲ ನಿನ್ನ ಹೊಟ್ಟೆಯಲ್ಲಿ ತಡ್ಕೊಳಕ್ಕಾಗ್ತಾ ಇಲ್ವಾ? ಹೊಟ್ಟೆ ನೋಯ್ತಾ ಇದೆಯಾ? ಇಲ್ಲ ಕಣ್ಣು ಉರಿತಾ ಇದೆಯಾ? ಹೌದು ಅತ್ತೆ, ಅವ್ರಿಗೆ ಕಣ್ಣೆಲ್ಲ ಹುರಿತಾ ಇರಬೇಕು ನೋಡಿ, ಪಾಪ ಸೊಪ್ಪಿಗೆ ಹಾಕ್ಬಿಟ್ಟಿದ್ದಾರೆ. ನಮ್ಗೆ ಏನೇನೋ ಹೇಳ್ಕೊಡ್ತಾ ಇದ್ರು, ಒಂದು ಕೆಲಸನೂ ವರ್ಕೌಟ್ ಆಗ್ಲಿಲ್ವಲ್ಲ, ಛೇ ಅತ್ತೆ ಸೊಸೆ ಇಬ್ಬರು ಒಂದಾಗ್ಬಿಟ್ರಲ್ಲ ಅಂತ ಬೇಜಾರು ಮಾಡ್ಕೋತಾ ಇದ್ದಾರೆ ಅತ್ತೆ ಆಂಟಿ. ಛೇ, ಸೀತಮ್ಮ ಅಂತೂ ತುಂಬ ಬೇಜಾರು ಮಾಡ್ಕೋತಾ ಇದ್ದಾರೆ. ಹೇಗಾದರೂ ಮಾಡಿ ಚೆನ್ನಾಗಿ ಹಾಲು ಜೇನಾಗಿರುವಂಥ ಮನೇನ ಒಡೆದಾಕ್ಬಿಟ್ಟು ಹುಳಿ ಹಿಂಡ್ಬಿಡೋಣ ಅಂತ ಅಂದ್ಕೊಂಡಿದ್ರು ಹಾಲು ಜೇನಿರೋದಕ್ಕೆ. ಪಾಪ ಏನು ಮಾಡೋದು, ಸೀತಮ್ಮ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಅತ್ತೆ. ಇಲ್ಲಾಂದರೆ ನೋಡಿ ಸೀತಮ್ಮ, ಬೇಕಾದರೆ ನಿಮಗೆ ಬೇಜಾರಾದರೆ ಅತ್ತೆ ಈ ಕಡೆ ತಿರುಗಿ ಅತ್ತೆ, ನೀವು ಸ್ವಲ್ಪ ಹೊತ್ತು ಜಗಳ ಆಡ್ಬಿಡೋಣ, ನಿಂತ್ಕೊಂಡು ನೋಡ್ಕೊಂಡು ಹೋಗ್ಲಿ, ಪಾಪ ಅವ್ರಿಗೂ ಬೇಜಾರಾಗುತ್ತೆ. ಹೌದಲ್ವೇನೆ ಸೊಸೆ ಮುದ್ದು? ಸೀತಕ್ಕ ಏನು ಮಾಡೋದೆ ಹೇಳಿ ಸೀತಕ್ಕ, ಏನು ಮಾಡೋದು? ನನ್ನ ಸೊಸೆ ಹೀಗೆ ಹೇಳ್ತಿದ್ದಾಳೆ, ನಿಮ್ಗೆ ಖುಷಿ ಆಗುತ್ತಾ ನಾವು ಜಗಳಾಡೋದ್ರಿಂದ? ನೋಡು ಶಾಂತ, ಬಿಡು, ನೀನು ಸುಮ್ಮನೆ ಅದೆಲ್ಲ ಯಾಕೆ ತಲೆ ಕೆಡ್ಸ್ಕೊಂಡಿದ್ದೀಯಾ? ನಾನು ಸೀರಿಯಲ್ ನೋಡ್ತಿದ್ನಲ್ಲ, ಅದ್ರ ಬಗ್ಗೆ ಮಾತಾಡ್ತಿದ್ದು. ನಿನ್ನ ಸೊಸೆ ಯಾವುದೇ ಅದ್ರ ಬಗ್ಗೆನೇ ತಿಳ್ಕೊಬಿಟ್ಟಿದ್ದಾಳೆ. ಸರಿ ಬಿಡು ಶಾಂತ, ಬರ್ತೀನಿ, ಇನ್ನೊಂದ್ಸಲ ಮಾತಾಡೋಣ. ಹೌದೇನೇ ಸೀತಕ್ಕ? ಹಾಗಿದ್ರೆ ಇವಾಗ ಹೇಳ್ತಲ್ಲ, ಇವಾಗ ಯಾವ ಸೀರಿಯಲ್ ಬಗ್ಗೆ ಹೇಳಿದೆ? ನಿನ್ನ ಸೊಸೆನ ತಲೆ ಮೇಲೆ ಕೂರಿಸ್ಕೋಬೇಡ ಕಣೆ, ಮತ್ತೆ ತಲೆ ಮೇಲೆ ಕೂರಿಸ್ಕೊಂಡ್ರೆ ನಿನ್ನ ವಯಸ್ಸಾದ ಕಾಲಕ್ಕೆ ಮನೆಯಿಂದ ಆಚೆ ಹಾಕ್ಬಿಡ್ತಾಳೆ ಅಂತ ಇನ್ಯಾವ ವಿಚಾರಕ್ಕೆ ಮಾತಾಡಿದೆ? ಇದ್ಯಾವ ಸೀರಿಯಲ್ ಬಗ್ಗೆ ಮಾತಾಡ್ದೇನೆ ಸೀತಕ್ಕ? ಸೀತಮ್ಮ ಇರಿ, ಇದೇ ಖುಷಿಲಿ ಬಿಸಿ ಬಿಸಿ ಜಾಮೂನ್ ಮಾಡ್ಕೊ ಬರ್ತೀನಿ, ತಿನ್ನಿವ್ರಂತೆ. ಏ ಜಾಮೂನು ಬೇಡ, ಏನು ಬೇಡ, ನನ್ನ ಕೆಲಸ ಅದೇನ, ಬರ್ತೀನಿ. ಅಯ್ಯೋ ನಿಂತ್ಕೊಳ್ಳಿ ಸೀತಕ್ಕ, ಎಲ್ಲಿಗೆ ಹೋಗ್ತಾ ಇದ್ದೀರಾ? ನಿಂತ್ಕೊಳ್ಳಿ. ನೋಡ್ತೀನಿ ಸೊಸೆ ಮುದ್ದು. ಅಲ್ಲ, ಈ ಸೀತಕ್ಕ ನೋಡ್ದೇನೆ ದಿನ ಬರೋದು ಕಣೆ, ಪ್ರತಿದಿನ ಬರೋದು. ನೀನು ಅಡುಗೆ ಮನೇಲಿ ಇರ್ತೀಯಲ್ಲ, ಇಲ್ಲ ಮಲಗಿರ್ತೀಯಲ್ಲ, ಅವಾಗ ಬಂದು ಬಂದು ಚಾಡಿ ಹೇಳ್ಕೊಡೋದು.
ಹೌದು ಅತ್ತೆ, ನನಗೂ ಅದೇ ರೀತಿ ಮಾಡೋರು ಅತ್ತೆ. ಬರೋದು ಬಂದ್ಬಿಟ್ಟು ನಿಮ್ಮತ್ತೆ ಹಾಗೆ, ನಿಮ್ಮತ್ತೆ ಹೀಗೆ, ಅಲ್ಲ ಮದುವೆಯಾಗಿ ಇಷ್ಟು ದಿನ ಆಯಿತು ನೀನು, ಇನ್ನುವೇ ನೀನು ಎಲ್ಲ ಮನೆ ಜವಾಬ್ದಾರಿ ನೀನು ತಗೊಂಡಿಲ್ವಾ, ನಿನ್ನ ಗಂಡ ನೀನು ಹೇಳಂಗೆ ಕೇಳೋದಿಲ್ವಾ, ಯಾಕಂಗೆ ಬಿಟ್ಟಿದೀಯಾ ಅಂತ ಏನೇನೋ ಹೇಳ್ಕೊಡ್ತಾ ಇದ್ರು ಅತ್ತೆ. ನನಗಂತೂ ಕೇಳಿಸ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ನಾನು ಕೇಳಿಸ್ಕೊತಾನೆ ಇರಲಿಲ್ಲ. ಫೋನ್ಗೆ ನೋಡ್ಕೊಂಡು ಕಾಲ ಕಳ್ಕೊತಾ ಇದ್ದೆ. ಹಾಂ ನೋಡಿ ಹೆಂಗೆ ಎದುರ್ಕೊ ಹೋಗ್ಬಿಟ್ರು. <laughs> ತುಂಬ ಚೆನ್ನಾಗಿ ಎದುರಿಸಿದ್ದೀರಾ ಅತ್ತೆ ನೀವು. ಹೌದು ಕಣೆ ಸೊಸೆ ಮುದ್ದು, ಹೌದು. ಅಲ್ಲ ಫುಲ್ಲ ನಡಗ್ಬಿಟ್ಲು ಕಣೆ, ಸಿಕ್ಕಾಪಟ್ಟೆ ಎದುರು ಬಿಟ್ಟಿದ್ದಾಳೆ. ಅವಳು ಅನ್ಕೊಬಿಟ್ಲು, ಅವಳ ಮಾತು ಕೇಳ್ಬಿಟ್ಟು ನಾನು ನಿನ್ನ ಮೇಲೆ ಜಗಳಕ್ಕೆ ಬಂದ್ಬಿಡ್ತೀನಿ, ನೀನು ಅವಳ ಮಾತು ಕೇಳ್ಕೊಂಡು ನೀನು ನನ್ನ ಜೊತೆ ಜಗಳಕ್ಕೆ ಬಂದ್ಬಿಡ್ತೀಯ, ಮಧ್ಯದಲ್ಲಿ ನಿಂತ್ಕೊಂಡು ಮಜಾ ತಗೊಳ್ಳೋಣ, ಫ್ರೀ ಪಿಕ್ಚರ್ ನೋಡ್ಕೊಳ್ಳೋಣ ಅನ್ಕೊಬಿಟ್ಟಿದ್ರು ಕಣೆ. ನಾವೇ ಒಳ್ಳೆ ಚೆನ್ನಾಗಿ ಪಿಕ್ಚರ್ ತೋರಿಸ್ಬಿಟ್ವಿ ಅಲ್ವೇನೆ? ಹೌದು ಅತ್ತೆ, ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಅವ್ರ ಮುಖ ನೋಡ್ಬೇಕಿತ್ತು, ಎರಳೆಣ್ಣೆ ಕುಡ್ದಿರ್ತಾರಲ್ಲ ಆ ರೀತಿ ಆಗ್ಬಿಟ್ಟಿತ್ತು ಅತ್ತೆ ಅವ್ರ ಮುಖ ಅಂತೂ. ಬಾಡಿ ಬಾಳೆಕಾಯಿ ಥರ ಬಾಡ್ ಹೋಗಿತ್ತು. ಹೀಗೆ ಮಾಡಬೇಕು ಅತ್ತೆ. ನೋಡಿ ಅವ್ರಿಗೆ ನಾವಿಬ್ರು ಚೆನ್ನಾಗಿರೋದು ಕಂಡ್ರೆ ಆಗೋದಿಲ್ಲ, ಬರೀ ಹೊಟ್ಟೆ ಕಿಚ್ಚು. ಹೌದು ಕಣೆ ಸೊಸೆ ಮುದ್ದು, ಅಲ್ಲ ಒಬ್ರು ಸಹಿಸೋದಿಲ್ವಲೇ, ನಾವಷ್ಟು ಚೆನ್ನಾಗಿರೋದನ್ನ ಒಬ್ರು ಸಹಿಸ್ಕೊಳ್ಳೋದಿಲ್ಲ, ಎಲ್ಲರಿಗೂ ಬರೀ ಹೊಟ್ಟೆ ಕಿಚ್ಚೇನೆ ಕಣೆ ಮುದ್ದು. ಬಾರೆ ಪರವಾಗಿಲ್ಲ, ಅವ್ರು ಹೇಗಾದ್ರೂ ಇರಲಿ. ಜಾಮೂನ್ ಮಾಡ್ತೀನಿ ಅಂತಲ್ಲೇ ಯಾವಾಗ ಮಾಡ್ಕೊಡ್ತೀಯಾ? ಅತ್ತೆ ಯೂಟ್ಯೂಬ್ ನೋಡ್ಬಿಟ್ಟು ಮಾಡ್ಕೊಡ್ತೀನಿ. ಏನೇ ಸೊಸೆ ಮುದ್ದು, ಯೂಟ್ಯೂಬ್ ನೋಡ್ಕೊಂಡ? ಬೇಡಪ್ಪ, ನಿನ್ ಜಾಮೂನು ಬೇಡ, ಏನು ಬೇಡ. ದೊಡ್ಡ ನಮಸ್ಕಾರ ಕಣೆ. ಹ್ಞೂ, ನಿನ್ ಜಾಮೂನ್ಗೆ ದೊಡ್ಡ ನಮಸ್ಕಾರ. ಒಂದ್ಸಲಿ ಜಾಮೂನ್ ಮಾಡಕ್ಕೋಗಿ ಅಟಮ್ ಬಾಂಬ್ ಮಾಡಿಬಿಟ್ಟಿದ್ದಲ್ಲ, ಎಲ್ಲ ಪಟ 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 ಅಂತ ಆರ್ಬಿಟ್ಟಿದ್ವಲ್ಲ. ಬೇಡಪ್ಪ ಬೇಡ, ನಿನ್ ಜಾಮೂನು ಬೇಡ, ಏನು ಬೇಡ, ನನ್ನ ಪಾಡ ನನ್ ಬಿಟ್ಬಿಡು. ಅಯ್ಯೋ ಅತ್ತೆ, ನಾನು ಇವಾಗ ತುಂಬ ಚೆನ್ನಾಗಿ ಮಾಡೋದು ಕಲ್ತ್ಕೊಂಡಿದ್ದೀನಿ ಅತ್ತೆ, ಏನೂ ಆಗೋದಿಲ್ಲ. ಇಲ್ಲ ಅತ್ತೆ, ನಾನೇ ಮಾಡ್ತೀನಿ ಅತ್ತೆ. ನೋಡೆ ಸೊಸೆ ಮುದ್ದು, ನೀನು ಅಡುಗೆಗೆ ಮಾಡ್ತೀನಿ ಜಾಮೂನ್ ಮಾಡ್ತೀನಿ ಅಂತ ಅನ್ಬೇಡ ನೀನು. ಒಂದ್ಸಲಿ ನನ್ನ ಕಣ್ಣು ಗಾಯ ಮಾಡಿಬಿಟ್ಟಿದ್ದೆ ನೀನು. ಎಲ್ಲ ನನ್ನ ಸೊಸೆ ಜಾಮೂನ್ ಚೆನ್ನಾಗಿ ಮಾಡಿರ್ತಾಳೆ ಅಂದ್ಬಿಟ್ಟು ನಾನು ಹೋದ್ರೆ ಅದು ಎದ್ದಿ ಕಣ್ಣಿಗೆ ಹಾರ್ಬಿಡ್ತು, ನನ್ನ ಮುಖನೆಲ್ಲ ಬ್ಲಾಸ್ಟ್ ಮಾಡಿಬಿಟ್ಟಿದ್ದೆ. ಜಾಮೂನ್ ಗೀಮೂನ್ ಮಾಡ್ತೀನಿ ಅಂದರೆ ಮನೇಲಿ ಸರಿಯಾದ ಕೆಲಸ ಮಾಡಿಬಿಡ್ತೀನಿ. ಸರಿ ಬಿಡಿ ಅತ್ತೆ, ಸರಿ ಬಿಡಿ, ಇನ್ನೇನು ಮಾಡೋದಿಲ್ಲ ಅಂತೆ. ನೋಡಿ ಫ್ರೆಂಡ್ಸ್, ಒಂದ್ಸರಿ ನಾನು ಜಾಮೂನ್ ಮಾಡಿದ್ನಾ, ಅವ್ನು ಮಾಮೂಲಿನೇ ಮಾಡಿದ್ದೆ, ಯೂಟ್ಯೂಬಲ್ಲಿ ನೋಡಿಕೊಂಡು ಮಾಡಿ ಮಾಡಿ ಎಲ್ಲ ಸೈಡಿಗೆ ಎತ್ತಿಟ್ಟಿದ್ದೆ. ಅದು ಪಟ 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 ಅಂತ ಆರ್ಬಿಡ್ತು, ಒಂದು ನಮ್ಮ ಅತ್ತೆ ಕಣ್ಣಿಗೆ ಬಿದ್ದುಬಿಡ್ತು. ಆವಾಗಲಿಂದ ಅತ್ತೆ ನನಗೆ ಜಾಮೂನ್ ಮಾಡೋದಕ್ಕೆ ಬಿಡೋದಿಲ್ಲ ಗೊತ್ತಾ. ನಂಗೆ ಜಾಮೂನ್ ಮಾಡೋದು ಅಂದರೆ ತುಂಬ ಇಷ್ಟ, ಬಟ್ ಒಂದ್ಸಲ ಸರಿಯಾಗಿ ಬಂದಿಲ್ಲ ನಾನು ಜಾಮೂನ್ ಮಾಡೋದು. ಆಮೇಲೆ ಇವು ಆಂಟಿ ಇದ್ದಾರಲ್ಲ, ಸೀತಾ ಆಂಟಿ ಹೋದ್ರಲ್ಲ ಅವರು ಏನೇನೋ ಹೇಳ್ತಾಯಿದ್ರು ನನ್ನ ಜೊತೆಗೆ ಬಂದುಬಿಟ್ಟು. ಆಮೇಲೆ ಅತ್ತೆ ಜೊತೆಗೂ ಏನೇನೋ ಹೇಳ್ತಾಯಿದ್ರು. ನಾವು ಅದಕ್ಕೆ ಅವರು ನಾವಿಬ್ಬರು ಒಟ್ಟಿಗೆ ಇರುವಾಗ ಏನೂ ಹೇಳ್ತಾ ಇರಲಿಲ್ಲ. ನಾವು ಆಚೆ ಈಚೆ ಹೋದಾಗ, ಆಮೇಲೆ ನಮ್ಮ ಅತ್ತೆ ಇಲ್ದಿದಾಗ ನನಗೆ, ನಾನು ಇಲ್ದಿದಾಗ ನಮ್ಮ ಅತ್ತೆಗೆ ಏನೇನೋ ಹೇಳೋರು. ಅದಕ್ಕೆ ಇವಾಗ ಹೆಂಗಿದ್ರು ಜೊತೆಲೇ ಇದ್ವಲ್ಲ ನಾವಿಬ್ರು, ಅತ್ತೆ ನಾವಿಬ್ರು ಕೇಳ್ಬಿಟ್ವಿ, ಯಾಕೆ ಈ ಥರ ಏನು ಎತ್ತ ಅಂತ ಎದುರ್ಕೊಂಡು ಓಡೇ ಬಿಟ್ರು ಫ್ರೆಂಡ್ಸ್. ಏನಂತೀರಾ? ಏನಾದರೂ ಆಗಲಿ ಮನೇಲಿ ಚೆನ್ನಾಗಿರ್ಬೇಕು ಅಲ್ವ ಫ್ರೆಂಡ್ಸ್? ಅವ್ರಿವ್ರ ಮಾತೆಲ್ಲ ಕೇಳೋಕೆ ಹೋಗ್ಬಾರ್ದು. ಅವ್ರಿವ್ರೇನೋ ಕಷ್ಟ ಸುಖಕ್ಕೆ ಬಂದು ಮಾಡೋದಿಲ್ಲ ಫ್ರೆಂಡ್ಸ್, ನಾವೇ ಮಾಡಬೇಕು. ಹಾಗೆ ಈ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching. ಅತ್ತೆ ಸರಿ ಬಿಡಿ, ಕೋಪ ಮಾಡ್ಕೋಬೇಡಿ, ಜಾಮೂನ್ ನೀವೇ ಮಾಡಿ. ಸರಿ ಕಣೆ ಸೊಸೆ ಮುದ್ದು, ಬಾ, ನಾನು ಜಾಮೂನ್ ಮಾಡ್ತೀನಿ, ನೀನು ನೋಡುವಂತೆ. ನೆಕ್ಸ್ಟ್ ಟೈಮಿಂದ ಜಾಮೂನ್ ಮಾಡೋದು ಕಲ್ತ್ಕೊಡ್ಬೇಕು, ಆಯ್ತೇನೆ ಸೊಸೆ ಮುದ್ದು? ಹಾಂ ಸರಿ ಅತ್ತೆ.